Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 13/6/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮೊದಲು ಪ್ರತಿಯೊಬ್ಬರಿಗೂ ನೀವು ಆತ್ಮ ಆಗಿದ್ದೀರಾ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೆನಪಿನ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ ಅನ್ನುವ ಮಂತ್ರವನ್ನು ಎಲ್ಲರಿಗೂ ಪಕ್ಕಾ ಮಾಡಿಸಿ. ಇಂದಿನ ಪ್ರಶ್ನೆಯಾಗಿದೆ, ಸತ್ಯ ಸೇವೆ ಯಾವುದಾಗಿದೆ? ಆ ಸತ್ಯ ಸೇವೆಯನ್ನು ನೀವೀಗ ಮಾಡುತ್ತಿದ್ದೀರಾ? ಉತ್ತರ, ಭಾರತ ದೇಶ ಈಗ ಪತಿತ ದೇಶ ಆಗಿದೆ. ಆ ಪತಿತ ದೇಶವನ್ನು ಪಾವನ ದೇಶವನ್ನಾಗಿ ಮಾಡುವುದೇ ಸತ್ಯ ಸೇವೆ ಆಗಿದೆ. ಜಗತ್ತಿನ ಜನ ಕೇಳುತ್ತಾರೆ, ನೀವು ಭಾರತದ ಯಾವ ಸೇವೆಯನ್ನು ಮಾಡುತ್ತೀರಾ ಎಂದು. ನೀವೀಗ ಅವರಿಗೆ ತಿಳಿಸಬೇಕು, ನಾವು ಶ್ರೀಮತದಂತೆ ನಡೆದು ಭಾರತದ ಅದೇ ಆತ್ಮಿಕ ಸೇವೆಯನ್ನು ಮಾಡುತ್ತೇವೆ. ಆ ಸೇವೆಯ ಮೂಲಕ ಪುನಃ ಭಾರತ ಡಬ್ಬಲ್ ಕಿರೀಟಧಾರಿ ಆಗುತ್ತದೆ. ಭಾರತದಲ್ಲಿ ಯಾವ ಶಾಂತಿ ಮತ್ತು ಸಂಪತ್ತಿತ್ತೋ ಈಗ ಪುನಃ ಆ ಶಾಂತಿ ಮತ್ತು ಸಂಪತ್ತಿರುವಂತಹ ರಾಜ್ಯವನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. Omshanti. ಮೊಟ್ಟ ಮೊದಲನೆಯ ಪಾಠ ಅಂದರೆ ಮಕ್ಕಳೇ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಅಥವಾ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ. ಮನ್ಮನಾಭವ ಅನ್ನುವ ಶಬ್ದ ಸಂಸ್ಕೃತದ ಶಬ್ದ ಆಗಿದೆ. ಈಗ ಮಕ್ಕಳಾದ ನೀವು ಯಾವಾಗ ಸೇವೆಯನ್ನು ಮಾಡುತ್ತೀರೋ ಆಗ ಮೊದಲು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯದ ಪಾಠವನ್ನು ಕಲಿಸಬೇಕು. ಯಾರಾದರೂ ನಿಮ್ಮ ಸಮ್ಮುಖಕ್ಕೆ ಬಂದರೆ ಅವರನ್ನು ಮೊದಲು ನೀವು ಶಿವತಂದೆಯ ಚಿತ್ರದ ಸಮ್ಮುಖಕ್ಕೆ ಕರೆದುಕೊಂಡು ಹೋಗಬೇಕು. ಬೇರೆ ಯಾವ ಚಿತ್ರದ ಸಮ್ಮುಖಕ್ಕೂ ಕರೆದುಕೊಂಡು ಹೋಗಬಾರದು. ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಚಿತ್ರದ ಸಮ್ಮುಖಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ನೀವು ತಿಳಿಸಬೇಕು, ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ನಾನು ನಿಮ್ಮ ಸರ್ವಶ್ರೇಷ್ಠ ತಂದೆಯಾಗಿದ್ದೇನೆ, ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದೇನೆ ಮತ್ತು ಸರ್ವಶ್ರೇಷ್ಠ ಗುರು ಆಗಿದ್ದೇನೆ. ಎಲ್ಲರಿಗೂ ಇದೇ ಪಾಠವನ್ನು ಕಲಿಸಬೇಕು. ಪರಮಾತ್ಮ ತಂದೆಯ ಚಿತ್ರದ ಸಮ್ಮುಖದಲ್ಲಿ ನಿಂತು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತಾ ಜ್ಞಾನವನ್ನು ಹೇಳಲು ಆರಂಭ ಮಾಡಬೇಕು. ಮೊದಲು ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಏಕೆಂದರೆ ನೀವೀಗ ಪತಿತರಾಗಿದ್ದೀರಾ, ನೀವೀಗ ಪುನಃ ಪಾವನರಾಗಬೇಕು, ಸತೋ ಪ್ರಧಾನ ಆಗಬೇಕು ಅನ್ನುವ ಒಂದು ಮಾತಿನಲ್ಲಿ ಎಲ್ಲಾ ಮಾತು ಸಮಾವೇಶ ಆಗಿದೆ. ಆದರೆ ಎಲ್ಲರೂ ಈ ರೀತಿ ಜ್ಞಾನವನ್ನು ತಿಳಿಸುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ಶಿವ ತಂದೆಯ ಚಿತ್ರದ ಸಮ್ಮುಖಕ್ಕೆ ಕರೆದುಕೊಂಡು ಹೋಗಬೇಕು. ಶಿವ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ.
ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ಆಗ ನಿಮ್ಮ ನೌಕೆ ಪಾರಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಪವಿತ್ರ ಜಗತ್ತಿಗೆ ಹೋಗಬೇಕು. ಈ ಪಾಠವನ್ನು ಕಡಿಮೆ ಅಂದರೆ 3 ನಿಮಿಷದವರೆಗೂ ಗಳಿಗೆ ಗಳಿಗೆಗೂ ಎಲ್ಲರಿಗೂ ಪಕ್ಕಾ ಮಾಡಿಸಬೇಕು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದಿರಿ ತಾನೆ? ಬಾಬಾ ಅಂತೂ ಬಾಬಾ ಆಗಿದ್ದಾರೆ. ರಚನೆಗೆ ರಚಯಿತ ಪರಮಾತ್ಮ ತಂದೆಯಾಗಿದ್ದಾರೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ಬಲ್ಲವರು ಪರಮಾತ್ಮ ತಂದೆಯಾಗಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ ಅನ್ನುವ ಮಾತನ್ನು ಮೊದಲು ಎಲ್ಲರಿಗೂ ತಿಳಿಸಿ, ಮೊದಲು ಈ ಮಾತಿನ ಬಗ್ಗೆ ನಿಶ್ಚಯವನ್ನು ಧಾರಣೆ ಮಾಡಿಸಬೇಕು. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತೀರಾ ತಾನೆ? ಪರಮಾತ್ಮ ತಂದೆ ಇಲ್ಲಿ ನಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ನಾವು ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೇವೆ. ಪರಮಾತ್ಮ ತಂದೆ ನಮಗೆ ಯಾವ ಜ್ಞಾನವನ್ನು ನೀಡಿದ್ದಾರೋ ಅದೇ ಜ್ಞಾನವನ್ನು ನಾವೀಗ ನಿಮಗೆ ತಿಳಿಸುತ್ತಿದ್ದೇವೆ. ಅಂದ ಮೇಲೆ ಮೊದಲು ಈ ಮಂತ್ರವನ್ನು ಎಲ್ಲರಿಗೂ ಪಕ್ಕಾ ಮಾಡಿಸಬೇಕು. ಮೊದಲು ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನೀವು ಮಾಲೀಕನಿಗೆ ಮಕ್ಕಳಾಗಿ ಬಿಡುತ್ತೀರಾ. ಎಲ್ಲರಿಗೂ ಪರಮಾತ್ಮ ತಂದೆಯ ಬಗ್ಗೆ ಮೊದಲು ತಿಳಿಸಬೇಕು. ಎಲ್ಲಿಯವರೆಗೂ ಪರಮಾತ್ಮ ತಂದೆಯ ಪರಿಚಯವನ್ನು ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನೀವು ಹೆಜ್ಜೆಯನ್ನು ಮುಂದೆ ಇಡಲೇಬಾರದು. ಈ ರೀತಿ ಪರಮಾತ್ಮ ತಂದೆಯ ಪರಿಚಯವನ್ನು 2 ಅಥವಾ 4 ಚಿತ್ರದ ಮೂಲಕ ತಿಳಿಸಬೇಕು. ಪರಮಾತ್ಮ ತಂದೆಯ ಪರಿಚಯದ 2 ಅಥವಾ 4 ಚಿತ್ರ ಇರಬೇಕು. ಈ ಚಿತ್ರದ ಮೂಲಕ ಪರಮಾತ್ಮ ತಂದೆಯ ಬಗ್ಗೆ ನೀವು ಚೆನ್ನಾಗಿ ತಿಳಿಸಿದರೆ ಅವರ ಬುದ್ಧಿಯಲ್ಲಿ ಪರಮಾತ್ಮ ತಂದೆಯ ಪರಿಚಯ ಧಾರಣೆ ಆಗುತ್ತದೆ. ನಾವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಮ್ಮ ಪಾಪ ನಾಶ ಆಗುತ್ತದೆ. ಪರಮಾತ್ಮ ತಂದೆಯ ಮಹಿಮೆಯಂತೂ ಸ್ಪಷ್ಟವಾಗಿದೆ. ಅಂದ ಮೇಲೆ ಮೊಟ್ಟ ಮೊದಲು ಅವಶ್ಯವಾಗಿ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಬೇಕು. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ದೇಹದ ಎಲ್ಲಾ ಸಂಬಂಧವನ್ನು ನೀವೀಗ ಮರೆತು ಬಿಡಿ. ನಾನು ಸಿಖ್ ಧರ್ಮದ ಆತ್ಮ ಆಗಿದ್ದೇನೆ, ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ, ನಾನು ಇಂತಹ ಧರ್ಮದ ಆತ್ಮ ಆಗಿದ್ದೇನೆ ಅನ್ನುವ ಎಲ್ಲಾ ಮಾತನ್ನು ಮರೆತು ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಮೊಟ್ಟ ಮೊದಲು ಬುದ್ಧಿಯಲ್ಲಿ ಈ ಮುಖ್ಯ ಮಾತನ್ನು ನೀವು ಧಾರಣೆ ಮಾಡಿಸಬೇಕು. ಪರಮಾತ್ಮ ತಂದೆ ಪವಿತ್ರತೆ, ಸುಖ, ಶಾಂತಿ ಆಸ್ತಿಯನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಮ್ಮ ನಡತೆಯನ್ನು ಸುಧಾರಣೆ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ವಿಚಾರ ಬಂತು, ಮೊದಲನೇ ಪಾಠವನ್ನು ಮಕ್ಕಳು ಪಕ್ಕಾ ಮಾಡಿಸುವುದಿಲ್ಲ ಎಂದು. ಈ ಮೊದಲನೇ ಪಾಠವನ್ನು ನೀವೀಗ ಎಲ್ಲರಿಗೂ ಪಕ್ಕಾ ಮಾಡಿಸಬೇಕು. ಈ ಮೊದಲನೇ ಪಾಠವನ್ನು ಪಕ್ಕಾ ಮಾಡಿಸುವ ಅವಶ್ಯಕತೆ ಬಹಳಷ್ಟು ಇದೆ. ನೀವೀಗ ಎಷ್ಟು ಚೆನ್ನಾಗಿ ಈ ಮೊದಲನೇ ಪಾಠವನ್ನು ಪಕ್ಕಾ ಮಾಡಿಸುತ್ತೀರೋ ಅಷ್ಟು ಅವರ ಬುದ್ಧಿಯಲ್ಲಿ ತಂದೆಯ ನೆನಪಿರುತ್ತದೆ. ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಲು ಬಲೆ ನಿಮಗೆ 5 ನಿಮಿಷ ಬೇಕಾಗಬಹುದು. ಆದರೂ ಕೂಡ ತಂದೆಯ ಪರಿಚಯವನ್ನು ನೀಡದೆ ನೀವು ಮುಂದೆ ಹೋಗಬಾರದು. ಎಲ್ಲರೂ ಬಹಳ ಆಸಕ್ತಿಯಿಂದ ಪರಮಾತ್ಮ ತಂದೆಯ ಮಹಿಮೆಯನ್ನು ಕೇಳುತ್ತಾರೆ. ಪರಮಾತ್ಮ ತಂದೆಯ ಚಿತ್ರವೇ ಮುಖ್ಯವಾದ ಚಿತ್ರ ಆಗಿದೆ.
ಪರಮಾತ್ಮ ತಂದೆಯ ಚಿತ್ರದ ಸಮ್ಮುಖದಲ್ಲಿ ಎಲ್ಲರೂ ಕ್ಯೂನಲ್ಲಿ ನಿಂತಿರಬೇಕು. ಎಲ್ಲರಿಗೂ ನೀವು ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ನಂತರ ರಚನೆಯ ಜ್ಞಾನವನ್ನು ನೀಡಬೇಕು. ಅಂದರೆ ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನವನ್ನು ನಂತರ ತಿಳಿಸಬೇಕು. ಹೇಗೆ ಮಸಾಲೆಯನ್ನು ಕುಟ್ಟಿ ಕುಟ್ಟಿ ಸಂಪೂರ್ಣ ಪುಡಿಯನ್ನಾಗಿ ಮಾಡುತ್ತಾರೋ ಅದೇ ರೀತಿ ನೀವೆಲ್ಲರೂ ಈಶ್ವರೀಯ ಮಿಷನ್ನವರಾಗಿದ್ದೀರಾ. ನೀವೀಗ ಚೆನ್ನಾಗಿ ಪ್ರತಿಯೊಬ್ಬರ ಬುದ್ಧಿಯಲ್ಲೂ ಪರಮಾತ್ಮ ತಂದೆಯ ಪರಿಚಯವನ್ನು ಧಾರಣೆ ಮಾಡಿಸಬೇಕು. ಏಕೆಂದರೆ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಎಲ್ಲರೂ ಅನಾಥರಾಗಿ ಬಿಟ್ಟಿದ್ದಾರೆ. ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀವು ತಿಳಿಸಬೇಕು. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಗುರು ಮೂವರು ಆಗಿದ್ದಾರೆ ಎಂದು ನೀವು ತಿಳಿಸಿದಾಗ ಮನುಷ್ಯರ ಬುದ್ಧಿಯಿಂದ ಸರ್ವವ್ಯಾಪಿಯ ಮಾತು ಸಮಾಪ್ತಿಯಾಗುತ್ತದೆ. ಅಂದ ಮೇಲೆ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಸಬೇಕು. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಆಗ ನೀವು ಪತಿತರಿಂದ ಪಾವನ ಆಗಲು ಸಾಧ್ಯ. ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು, ಸತೋ ಪ್ರಧಾನರಾಗಬೇಕು. ನೀವೀಗ ಎಲ್ಲರಿಗೂ ಪರಮಾತ್ಮ ತಂದೆಯ ನೆನಪನ್ನು ಮಾಡಿಸಬೇಕು. ಎಲ್ಲರಿಗೂ ತಂದೆಯ ನೆನಪನ್ನು ಮಾಡಿಸಿದರೆ ಅದರಲ್ಲೇ ನಿಮ್ಮ ಕಲ್ಯಾಣ ಸಮಾವೇಶ ಆಗಿದೆ. ತಂದೆಯ ನೆನಪನ್ನು ಮಾಡಿಸುವುದರಲ್ಲೇ ಮಕ್ಕಳ ಕಲ್ಯಾಣ ಸಮಾವೇಶ ಆಗಿದೆ. ನೀವೀಗ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೀರಾ. ನೀವೆಲ್ಲರೂ ಸಂದೇಶಿಗಳಾಗಿದ್ದೀರಾ. ಅಂದ ಮೇಲೆ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಒಬ್ಬ ಮನುಷ್ಯರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಪರಿಚಯವನ್ನು ಕೇಳಿ ಎಲ್ಲರೂ ಬಹಳಷ್ಟು ಖುಷಿ ಪಡುತ್ತಾರೆ. ಭಗವಾನ್ ವಾಚಾಗಿದೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಭಗವದ್ಗೀತೆಯ ಜೊತೆಗೆ ಪುನಃ ಮಹಾಭಾರತ ಯುದ್ಧವನ್ನು ತೋರಿಸಿದ್ದಾರೆ. ಈಗ ಇಲ್ಲಿ ಬೇರೆ ಯಾವ ಯುದ್ಧದ ಮಾತು ಇಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ನೀವು ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡುತ್ತೀರಾ. ಶಿಕ್ಷಣವೇ ಬೇರೆ ಆಗಿದೆ. ತಂದೆಯನ್ನು ನೆನಪು ಮಾಡುವಾಗ ನೀವು ಯುದ್ಧವನ್ನು ಮಾಡಬೇಕಾಗುತ್ತದೆ. ಏಕೆಂದರೆ ಎಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ನೀವೀಗ ಆತ್ಮ ಅಭಿಮಾನಿಗಳಾಗುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ನೀವು ಆತ್ಮ ಅಭಿಮಾನಿಗಳಾಗುತ್ತೀರಾ. ಅಂದ ಮೇಲೆ ಮೊದಲು ಎಲ್ಲರಿಗೂ ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಗುರು ಆಗಿದ್ದಾರೆ ಅನ್ನುವ ಮಾತನ್ನು ಪಕ್ಕಾ ಮಾಡಿಸಿ. ಈಗ ನಾವು ಪರಮಾತ್ಮ ತಂದೆ ಹೇಳುವ ಮಾತನ್ನು ಕೇಳಬೇಕು ಅಥವಾ ನಿಮ್ಮ ಮಾತನ್ನು ಕೇಳಬೇಕು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ನೀವು ಸಂಪೂರ್ಣ ಶ್ರೀಮತದಂತೆ ನಡೆಯಬೇಕು. ಶ್ರೇಷ್ಠರಾಗುವುದಕ್ಕೋಸ್ಕರ ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ಸಂಪೂರ್ಣ ನಡೆದುಕೊಳ್ಳಬೇಕು. ನಾವೀಗ ಇದೇ ಸೇವೆಯನ್ನು ಮಾಡುತ್ತೇವೆ. ನೀವೀಗ ಈಶ್ವರನ ಮತದಂತೆ ನಡೆಯಿರಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ.
ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಅನ್ನುವುದು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡಿರುವ ಶ್ರೀಮತ ಆಗಿದೆ. ಸೃಷ್ಟಿ ಚಕ್ರದ ಬಗ್ಗೆ ನೀವು ಜ್ಞಾನವನ್ನು ತಿಳಿಸುತ್ತೀರಾ. ಸೃಷ್ಟಿ ಚಕ್ರದ ಬಗ್ಗೆ ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದು ಕೂಡ ಪರಮಾತ್ಮ ತಂದೆಯ ಮತ ಆಗಿದೆ. ನೀವೀಗ ಪವಿತ್ರರಾಗುತ್ತೀರಾ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಪವಿತ್ರರಾದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಜೊತೆಗೇ ಕರೆದುಕೊಂಡು ಹೋಗುತ್ತೇನೆ ಎಂದು. ಪರಮಾತ್ಮ ತಂದೆ ಬೇಹದ್ದಿನ ಆತ್ಮಿಕ ಮಾರ್ಗದರ್ಶಕ ಆಗಿದ್ದಾರೆ. ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ, ಹೇ ಪತಿತ ಪಾವನ, ನಮ್ಮನ್ನು ಪಾವನ ಮಾಡಿ, ಈ ಪತಿತ ಜಗತ್ತಿನಿಂದ ಕರೆದುಕೊಂಡು ಹೋಗಿ ಎಂದು. ಜಗತ್ತಿನಲ್ಲಿ ಶಾರೀರಿಕ ಮಾರ್ಗದರ್ಶಕರಿದ್ದಾರೆ, ಇಲ್ಲಿ ಪರಮಾತ್ಮ ತಂದೆ ಆತ್ಮಿಕ ಮಾರ್ಗದರ್ಶಕ ಆಗಿದ್ದಾರೆ. ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನಡೆದಾಡುತ್ತಾ ತಿರುಗಾಡುತ್ತಾ ಕುಳಿತರು ನಿಂತರು ನೀವು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಸುಸ್ತಾಗುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ನೋಡುತ್ತಾರೆ, ಕೆಲವೊಮ್ಮೆ ಕೆಲವೊಮ್ಮೆ ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಬಂದು ಯೋಗದಲ್ಲಿ ಕುಳಿತುಕೊಳ್ಳುತ್ತಾರೆ. ಆಗ ಅವಶ್ಯವಾಗಿ ಮಕ್ಕಳು ಸುಸ್ತಾಗುತ್ತಾರೆ. ಇದು ಸಹಜ ಮಾರ್ಗ ಆಗಿದೆ. ಇಲ್ಲಿ ಹಠದಿಂದ ನೀವು ಕುಳಿತುಕೊಳ್ಳಬೇಡಿ. ಬಲೆ ನೀವು ಸುತ್ತಾಡಿ, ಬಲೆ ನೀವು ತಿರುಗಾಡಿ, ಆದರೆ ಬಹಳಷ್ಟು ಆಸಕ್ತಿಯಿಂದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಂತರ್ಯದಲ್ಲಿ ಬಾಬಾ ಬಾಬಾ ಎಂದು ಹೇಳುತ್ತಾ ನೀವು ಉತ್ಸಾಹದಿಂದ ಹಾರುತ್ತಿರಬೇಕು. ನಿಮ್ಮ ಮನಸ್ಸಿನ ಆಂತರ್ಯದಲ್ಲಿ ಬಾಬಾ ಬಾಬಾ ಎಂದು ಹೇಳುತ್ತಾ ನೀವು ಬಹಳಷ್ಟು ಖುಷಿಯಲ್ಲಿ ಇರಬೇಕು. ಯಾರು ಪ್ರತಿಕ್ಷಣ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೋ ಅವರು ಖುಷಿಯಲ್ಲಿ ಕುಣಿಯುತ್ತಿರುತ್ತಾರೆ. ಬೇರೆ ಯಾವ ಯಾವ ಮಾತನ್ನು ಬುದ್ಧಿಯ ಮೂಲಕ ನೀವು ನೆನಪು ಮಾಡುತ್ತಿದ್ದೀರೋ ಆ ಎಲ್ಲಾ ಮಾತನ್ನು ಬುದ್ಧಿಯಿಂದ ತೆಗೆದು ಹಾಕಬೇಕು. ಒಬ್ಬ ತಂದೆಯ ಬಗ್ಗೆ ನಿಮಗೆ ಅತಿಯಾಗಿ ಪ್ರೀತಿ ಇದ್ದರೆ ನಿಮಗೆ ಅತೀಂದ್ರಿಯ ಸುಖದ ಅನುಭವ ಆಗುತ್ತದೆ. ಯಾವಾಗ ನೀವು ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಆಗ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುತ್ತೀರಾ. ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆದಾಗ ನಿಮ್ಮ ಖುಷಿಗೆ ಅಂತ್ಯವೇ ಇರುವುದಿಲ್ಲ. ನೀವು ಅಪಾರ ಖುಷಿಯಲ್ಲಿ ಇರುತ್ತೀರಾ. ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ನೀವು ವರ್ಣನೆಯನ್ನು ಮಾಡುತ್ತೀರಾ. ಆದ್ದರಿಂದ ಗಾಯನ ಕೂಡ ಇದೆ. ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕು ಅಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು. ಯಾರಿಗೆ ಸ್ವಯಂ ಭಗವಂತ ತಂದೆ ಓದಿಸುತ್ತಿದ್ದಾರೋ ಆ ಗೋಪ ಗೋಪಿಕೆಯರನ್ನು ಅತೀಂದ್ರಿಯ ಸುಖದ ಬಗ್ಗೆ ಕೇಳಿ ಎಂದು ವರ್ಣನೆ ಇದೆ. ಭಗವಾನ್ ವಾಚಾಗಿದೆ. ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ನೀವೀಗ ಎಲ್ಲರಿಗೂ ತಿಳಿಸಬೇಕು. ಸದ್ಗತಿ ಆಸ್ತಿ ಒಬ್ಬ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತದೆ. ಸರ್ವರಿಗೂ ಅವಶ್ಯವಾಗಿ ಸದ್ಗತಿ ಪ್ರಾಪ್ತಿಯಾಗಲೇಬೇಕು. ಮೊದಲು ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಪರಮಾತ್ಮ ತಂದೆ ನಮಗೆ ಸದ್ಗತಿಯನ್ನು ನೀಡುತ್ತಿದ್ದಾರೆ ಅನ್ನುವ ಮಾತು ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಶಾಂತಿಧಾಮ ಮತ್ತು ಸುಖಧಾಮ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ?
ಅನ್ನುವುದನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ಶಾಂತಿಧಾಮ ಎಂದು ಯಾವುದಕ್ಕೆ ಕರೆಯುತ್ತಾರೆ, ಸುಖಧಾಮ ಎಂದು ಯಾವುದಕ್ಕೆ ಕರೆಯುತ್ತಾರೆ ಅನ್ನುವುದನ್ನು ನಿಮಗೆ ತಿಳಿಸಿದ್ದಾರೆ. ಶಾಂತಿಧಾಮದಲ್ಲಿ ಎಲ್ಲ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಅದು ಮಧುರ ಮನೆಯಾಗಿದೆ, ಶಾಂತಿಯ ಮನೆಯಾಗಿದೆ. ಶಾಂತಿಯ ಸ್ತಂಭ ಪರಮಧಾಮ ಆಗಿದೆ. ಈ ಕಣ್ಣಿನಿಂದ ನೀವು ಪರಮಧಾಮವನ್ನು ನೋಡಲು ಸಾಧ್ಯ ಇಲ್ಲ. ಶಾಂತಿಧಾಮವನ್ನು ಯಾರೂ ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ವಿಜ್ಞಾನಿಗಳು ಈ ಕಣ್ಣಿನಿಂದ ಏನೆಲ್ಲ ವಸ್ತುವನ್ನು ನೋಡುತ್ತಾರೋ ಅವರ ಬುದ್ಧಿ ಅದೇ ವಸ್ತುವಿನ ಬಗ್ಗೆ ವಿಚಾರವನ್ನು ಮಾಡುತ್ತಿರುತ್ತದೆ. ಕಣ್ಣಿಗೆ ಕಾಣುವಂತಹ ವಸ್ತುಗಳ ಬಗ್ಗೆ ವಿಜ್ಞಾನಿಗಳ ಬುದ್ಧಿಯಲ್ಲಿ ವಿಚಾರ ನಡೆಯುತ್ತದೆ. ಆತ್ಮವನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ಆತ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳಬಹುದು. ಆತ್ಮವನ್ನೇ ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ ಅಂದ ಮೇಲೆ ಪರಮಾತ್ಮ ತಂದೆಯನ್ನು ಹೇಗೆ ನೋಡಲು ಸಾಧ್ಯ? ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ಭಗವಾನ್ ವಾಚಾಗಿದೆ. ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಯಾರು ಹೇಳಿದರು? ಈ ಮಾತನ್ನು ಸಂಪೂರ್ಣ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಜಗತ್ತಿನ ಜನ ಶ್ರೀಕೃಷ್ಣ ಹೇಳಿದರು ಎಂದು ಹೇಳುತ್ತಾರೆ. ಶ್ರೀಕೃಷ್ಣನನ್ನು ಎಲ್ಲರೂ ಬಹಳಷ್ಟು ನೆನಪು ಮಾಡುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಎಲ್ಲರೂ ವ್ಯಭಿಚಾರಿಗಳಾಗುತ್ತಾ ಹೋಗುತ್ತಿದ್ದಾರೆ. ಭಕ್ತಿ ಮೊದಲು ಅವ್ಯಭಿಚಾರಿಯಾಗಿತ್ತು. ಮೊದಲು ಕೇವಲ ಒಬ್ಬ ಶಿವತಂದೆಯ ಭಕ್ತಿಯನ್ನು ಮಾಡುತ್ತಿದ್ದರು. ಆ ಭಕ್ತಿ ಅವ್ಯಭಿಚಾರಿ ಭಕ್ತಿಯಾಗಿತ್ತು. ನಂತರ ಲಕ್ಷ್ಮೀ ನಾರಾಯಣರ ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡಿದರು. ಸರ್ವಶ್ರೇಷ್ಠ ಅಂದರೆ ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ಅವರು ವಿಷ್ಣು ಆಗುವಂತಹ ಆಸ್ತಿಯನ್ನು ನಮಗೆ ನೀಡುತ್ತಾರೆ. ನೀವೀಗ ಶಿವವಂಶಿಗಳಾಗಿ ನಂತರ ವಿಷ್ಣುಪುರಿಗೆ ಮಾಲೀಕರಾಗುತ್ತೀರಾ. ಮಾಲೆ ಈಗ ತಯಾರಾಗುತ್ತಿದೆ ಅಂದ ಮೇಲೆ ಮೊದಲನೇ ಪಾಠವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ಚೆನ್ನಾಗಿ ಕಲಿಸುತ್ತಿದ್ದಾರೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಮನಸ್ಸು ಬುದ್ಧಿಯನ್ನು ಬೇರೆ ಎಲ್ಲಾ ಕಡೆಯಿಂದ ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡಬೇಕು. ಈ ಕಣ್ಣಿನಿಂದ ಏನೆಲ್ಲವನ್ನು ನೋಡುತ್ತಿದ್ದೀರೋ ಆ ಎಲ್ಲಾ ವಸ್ತುವಿನಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಗೊಂದಲದ ಅವಶ್ಯಕತೆ ಇಲ್ಲ. ನೀವೀಗ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಗೊಂದಲಕ್ಕೊಳಗಾಗಬಾರದು. ಪರಮಾತ್ಮ ತಂದೆ ಈ ಬ್ರಹ್ಮನ ರಥದಲ್ಲಿ ಕುಳಿತಿದ್ದಾರೆ ಅಂದ ಮೇಲೆ ನಾವೀಗ ಆ ನಿರಾಕಾರ ತಂದೆಗೆ ಮಹಿಮೆಯನ್ನು ಮಾಡುತ್ತೇವೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನ ಮೂಲಕ ನಿಮಗೆ ಗಳಿಗೆ ಗಳಿಗೆಗೂ ನೆನಪು ಮಾಡಿಸುತ್ತಿದ್ದಾರೆ. ನೀವೀಗ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ ಅಂದರೆ ನೀವೀಗ ಸರ್ವರ ಮೇಲೂ ಉಪಕಾರವನ್ನು ಮಾಡುತ್ತೀರಾ. ನೀವೀಗ ಅಡುಗೆಯನ್ನು ಮಾಡುವಂತವರಿಗೆ ಹೇಳುತ್ತೀರಾ, ಶಿವತಂದೆಯನ್ನು ನೆನಪು ಮಾಡುತ್ತಾ ನೀವು ಭೋಜನವನ್ನು ತಯಾರು ಮಾಡಿ, ಆಗ ಊಟ ಮಾಡುವಂತವರ ಬುದ್ಧಿ ಶುದ್ಧ ಆಗುತ್ತದೆ. ಒಬ್ಬರು ಇನ್ನೊಬ್ಬರಿಗೆ ತಂದೆಯ ನೆನಪನ್ನು ಮಾಡಿಸಬೇಕು. ಪ್ರತಿಯೊಬ್ಬರು ಸ್ವಲ್ಪ ಸಮಯ ಆದರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಕೆಲವರು ಅರ್ಧ ಗಂಟೆ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತಾರೆ, ಕೆಲವರು 10 ನಿಮಿಷ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತಾರೆ. ಒಳ್ಳೆಯದು. 5 ನಿಮಿಷ ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೂ ಕೂಡ ಅವರು ಸತ್ಯುಗದ ರಾಜಧಾನಿಯಲ್ಲಿ ಬರುತ್ತಾರೆ. ರಾಜಾರಾಣಿ ಸದಾ ಸರ್ವರನ್ನೂ ಪ್ರೀತಿ ಮಾಡುತ್ತಾರೆ. ರಾಜಾರಾಣಿ ಎಲ್ಲರನ್ನೂ ಪ್ರೀತಿ ಮಾಡುತ್ತಾರೆ. ನೀವೀಗ ಪ್ರೀತಿಯ ಸಾಗರರಾಗುತ್ತೀರಾ. ಆದ್ದರಿಂದ ಎಲ್ಲರನ್ನೂ ನೀವು ಪ್ರೀತಿ ಮಾಡುತ್ತೀರಾ. ನೀವೀಗ ಪ್ರೀತಿಯ ಸಾಗರರಾಗುತ್ತೀರಾ. ಆದ್ದರಿಂದ ಎಲ್ಲರ ಬಗ್ಗೆ ನಿಮಗೆ ಪ್ರೀತಿ ಇದೆ. ಪ್ರೀತಿಯೇ ಪ್ರೀತಿ ಇದೆ. ಎಲ್ಲರ ಬಗ್ಗೆಯೂ ಈಗ ನಿಮಗೆ ಅಪಾರ ಪ್ರೀತಿ ಇದೆ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆಯ ಸಮಾನ ಪ್ರಿಯರಾಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ಎಲ್ಲರೂ ಅತೀ ಪ್ರಿಯರಾಗಿರುತ್ತಾರೆ. ರಾಜಾರಾಣಿಗೆ ಎಲ್ಲರ ಬಗ್ಗೆ ಬಹಳಷ್ಟು ಪ್ರೀತಿ ಇರುತ್ತದೆ. ಮಕ್ಕಳಾದ ನಿಮಗೆ ಎಲ್ಲರ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ಇದು ಬೇಹದ್ದಿನ ಪ್ರೀತಿಯಾಗಿದೆ. ಈ ಕಲಿಯುಗದಲ್ಲಿ ಪ್ರೀತಿ ಅನ್ನುವ ಹೆಸರೇ ಇಲ್ಲ. ಕಲಿಯುಗದಲ್ಲಿ ಹೊಡೆತ ಅನ್ನುವ ಹೆಸರಿದೆ. ಎಲ್ಲರೂ ಇಲ್ಲಿ ಹೊಡೆಯುತ್ತಾರೆ, ದುಃಖವನ್ನು ಕೊಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ಕಾಮ ವಿಕಾರದ ಹಿಂಸೆ ಇರುವುದಿಲ್ಲ. ಆದ್ದರಿಂದ ಭಾರತ ದೇಶಕ್ಕೆ ಅಪರಮಪಾರ ಮಹಿಮೆಯನ್ನು ಮಾಡಲಾಗುತ್ತದೆ. ಭಾರತ ದೇಶದಂತಹ ಪವಿತ್ರ ದೇಶ ಬೇರೆ ಯಾವುದೂ ಇಲ್ಲ. ಭಾರತ ದೇಶ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ. ಪರಮಾತ್ಮ ತಂದೆ ಭಾರತದಲ್ಲೇ ಬಂದು ಎಲ್ಲರ ಸೇವೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಎಲ್ಲರಿಗೂ ಶಿಕ್ಷಣವನ್ನು ಕಲಿಸುತ್ತಾರೆ. ಮುಖ್ಯ ಅಂದರೆ ಶಿಕ್ಷಣ ಆಗಿದೆ. ನೀವು ಭಾರತದ ಯಾವ ಸೇವೆಯನ್ನು ಮಾಡುತ್ತೀರಾ ಎಂದು ಕೆಲವರು ನಿಮ್ಮನ್ನು ಕೇಳುತ್ತಾರೆ. ನೀವು ಹೇಳಬೇಕು, ನಾವು ಭಾರತ ದೇಶವನ್ನು ಪಾವನ ಮಾಡಬೇಕು ಎಂದು ಬಯಸುತ್ತೇವೆ. ಭಾರತ ದೇಶ ಪಾವನ ಆಗಬೇಕು ಎಂದು ನೀವು ಬಯಸುತ್ತೀರಾ. ಈಗ ಭಾರತ ದೇಶ ಪತಿತ ಆಗಿದೆ. ಅಂದ ಮೇಲೆ ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಭಾರತ ದೇಶವನ್ನು ಪಾವನ ಮಾಡುತ್ತೇವೆ. ನೀವೀಗ ಎಲ್ಲರಿಗೂ ಹೇಳುತ್ತೀರಾ, ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಪತಿತರಿಂದ ಪಾವನರಾಗುತ್ತೀರಾ. ಈಗ ನಾವು ಆತ್ಮಿಕ ಸೇವೆಯನ್ನು ಮಾಡುತ್ತಿದ್ದೇವೆ. ಭಾರತ ದೇಶ ಕಿರೀಟಧಾರಿಯಾಗಿತ್ತು. ಭಾರತದಲ್ಲಿ ಶಾಂತಿ ಮತ್ತು ಸಂಪತ್ತಿತ್ತು. ಶಾಂತಿ ಸಂಪತ್ತಿರುವಂತಹ ರಾಜ್ಯವನ್ನು ಪುನಃ ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಕಲ್ಪದ ಮೊದಲಿನಂತೆ ನಾಟಕದ ಪ್ಲಾನ್ನ ಅನುಸಾರ ಶಾಂತಿ ಸಂಪತ್ತಿರುವ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈ ಶಬ್ದವನ್ನು ನೀವು ಸಂಪೂರ್ಣ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮನುಷ್ಯರು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಾರೆ. ನೀವೀಗ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಭಗವಾನ್ ವಾಚಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆಗೆ ಗೊತ್ತಿದೆ, ಎಲ್ಲರೂ ಪರಮಾತ್ಮ ತಂದೆಯನ್ನು ಸದಾ ನೆನಪು ಮಾಡುವುದಿಲ್ಲ.
ತಂದೆಗೆ ಗೊತ್ತಿದೆ, ಎಲ್ಲಾ ಮಕ್ಕಳು ತಂದೆಯನ್ನು ಬಹಳಷ್ಟು ನೆನಪು ಮಾಡುವುದಿಲ್ಲ. ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಪರಿಶ್ರಮ ಇದೆ. ತಂದೆಯ ನೆನಪಿನ ಮೂಲಕ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ನೀವೀಗ ಸ್ವದರ್ಶನ ಚಕ್ರಧಾರಿ ಆಗಬೇಕು. ಸ್ವದರ್ಶನ ಚಕ್ರದ ಅರ್ಥ ಕೂಡ ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ. ಶಾಸ್ತ್ರದಲ್ಲಿ ಎಷ್ಟೊಂದು ಮಾತನ್ನು ಬರೆದಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿಯವರೆಗೂ ನೀವು ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆಯಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಈಗ ನಾವು ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗಬೇಕು. ತಂದೆ ಕಲಿಸುವ ಶಿಕ್ಷಣ ನಮ್ಮ ಜೊತೆಗೆ ಬರುತ್ತದೆ, ಬೇರೆ ಯಾವ ವಸ್ತುವು ನಮ್ಮ ಜೊತೆಗೆ ಬರುವುದಿಲ್ಲ. ಪರಮಾತ್ಮ ತಂದೆ ಈಗ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಶಿಕ್ಷಣ ನಮ್ಮ ಜೊತೆಗೆ ಬರುತ್ತದೆ. ಆದ್ದರಿಂದ ನಾವು ಶಿಕ್ಷಣವನ್ನು ಕಲಿಯಲು ಪ್ರಯತ್ನ ಪಡುತ್ತಿದ್ದೇವೆ. ಸಣ್ಣ ಮಕ್ಕಳನ್ನು ಎಂದೂ ಕಡಿಮೆ ಎಂದು ತಿಳಿದುಕೊಳ್ಳಬೇಡಿ. ಸಣ್ಣ ಮಕ್ಕಳು ಕೂಡ ಪರಮಾತ್ಮ ತಂದೆ ಹೆಸರನ್ನು ಬಹಳಷ್ಟು ಪ್ರಸಿದ್ಧ ಮಾಡಬಹುದು. ಸಣ್ಣ ಮಕ್ಕಳು ಕುಳಿತು ದೊಡ್ಡ ದೊಡ್ಡ ವೃದ್ಧರಿಗೆ ಜ್ಞಾನವನ್ನು ತಿಳಿಸಿದರೆ ಚಮತ್ಕಾರವನ್ನು ಮಾಡಿ ತೋರಿಸಬಹುದು. ಸಣ್ಣ ಸಣ್ಣ ಮಕ್ಕಳು ವಯಸ್ಸಾದಂತಹ ವೃದ್ಧರಿಗೆ ಜ್ಞಾನವನ್ನು ತಿಳಿಸಿದರೆ ಆ ಮಕ್ಕಳು ಚಮತ್ಕಾರವನ್ನು ಮಾಡಿ ತೋರಿಸುತ್ತಾರೆ. ಅಂದ ಮೇಲೆ ಮಕ್ಕಳನ್ನು ಕೂಡ ನೀವು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ಯಾರಾದರೂ ಪ್ರಶ್ನೆಯನ್ನು ಕೇಳಿದರೆ ಮಕ್ಕಳಿಗೆ ಉತ್ತರವನ್ನು ಕೊಡಲು ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಮಕ್ಕಳನ್ನು ನೀವೀಗ ಚೆನ್ನಾಗಿ ತಯಾರು ಮಾಡಬೇಕು. ಎಲ್ಲೆಲ್ಲಿ ಸೆಂಟರ್ ಇದೆಯೋ, ಎಲ್ಲೆಲ್ಲಿ ಮ್ಯೂಸಿಯಂ ಇದೆಯೋ ಅಲ್ಲಿಗೆ ಮಕ್ಕಳನ್ನು ಕಳಿಸಬೇಕು. ಇಂತಹ ಗ್ರೂಪನ್ನು ನೀವೀಗ ತಯಾರು ಮಾಡಬೇಕು. ಈಗ ಇದು ಇಂತಹ ಸಮಯ ಆಗಿದೆ. ಈಗ ಈ ರೀತಿ ಸೇವೆಯನ್ನು ಮಾಡಿ. ವಯಸ್ಸಾದಂತಹ ವೃದ್ಧರಿಗೆ ಸಣ್ಣ ಕುಮಾರಿಯರು ಕುಳಿತು ಜ್ಞಾನವನ್ನು ತಿಳಿಸಿದರೆ ಚಮತ್ಕಾರ ಆಗುತ್ತದೆ. ಕೆಲವರು ಕೇಳುತ್ತಾರೆ, ನೀವು ಯಾರ ಮಕ್ಕಳಾಗಿದ್ದೀರಾ ಎಂದು. ನೀವು ಹೇಳಬೇಕು, ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ. ಶಿವತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಶಿಕ್ಷಣದ ಮೂಲಕ ನಾವೀಗ ಲಕ್ಷ್ಮಿ ಅಥವಾ ನಾರಾಯಣ ಆಗಬೇಕು. ಸತ್ಯುಗದ ಆದಿಯಲ್ಲಿ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು. ಲಕ್ಷ್ಮೀ ನಾರಾಯಣರನ್ನು ಈ ರೀತಿ ದೇವತೆಯನ್ನಾಗಿ ಯಾರು ಮಾಡಿದರು? ಅವಶ್ಯವಾಗಿ ಲಕ್ಷ್ಮೀ ನಾರಾಯಣರು ಅಂತಹ ಯಾವುದೋ ಶ್ರೇಷ್ಠ ಕರ್ಮವನ್ನು ಮಾಡಿರಬೇಕು. ಪರಮಾತ್ಮ ತಂದೆ ಕುಳಿತು ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯನ್ನು ತಿಳಿಸುತ್ತಾರೆ. ಪರಮಾತ್ಮ ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಂದೆ ಶಿಕ್ಷಕ ಗುರು ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ಪರಮಾತ್ಮ ತಂದೆಯ ಚಿತ್ರದ ಸಮ್ಮುಖದಲ್ಲಿ ನಿಲ್ಲಿಸಿ ಪರಮಾತ್ಮ ತಂದೆಯ ಪರಿಚಯವನ್ನು ಮೊದಲು ತಿಳಿಸಬೇಕು. ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಪರಮಾತ್ಮ ತಂದೆಯ ಬಗ್ಗೆ ಅವರಿಗೆ ಅರ್ಥ ಆದರೆ ನಂತರ ಅವರು ಯಾವ ಪ್ರಶ್ನೆಯನ್ನೂ ಕೂಡ ಕೇಳುವುದಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಅವರು ಅರ್ಥ ಮಾಡಿಕೊಳ್ಳದೇ ಇದ್ದರೆ ನೀವು ಉಳಿದ ಚಿತ್ರದ ಬಗ್ಗೆ ಅವರಿಗೆ ಜ್ಞಾನವನ್ನು ತಿಳಿಸಿದರೆ ಅವರು ನಿಮ್ಮ ತಲೆಯನ್ನು ಕೆಡಿಸುತ್ತಾರೆ. ಅಂದ ಮೇಲೆ ಮೊದಲನೇ ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯ ಪರಿಚಯ ಆಗಿದೆ.
ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತೇವೆ. ಕೆಲವರು ಇಂಥವರು ಹುಟ್ಟಿಕೊಳ್ಳುತ್ತಾರೆ. ಅವರು ಹೇಳುತ್ತಾರೆ, ನಾವು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ, ಇನ್ನು ಉಳಿದ ಚಿತ್ರವನ್ನು ನೋಡಿ ನಾವೇನು ಮಾಡಬೇಕು ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡು ನಾನು ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದೇನೆ. ಪರಮಾತ್ಮ ತಂದೆಯ ಪರಿಚಯದ ಭಿಕ್ಷೆ ನನಗೆ ಸಿಕ್ಕಿದೆ. ತಂದೆಯ ಪರಿಚಯ ಸಿಕ್ಕ ತಕ್ಷಣ ಅವರು ಇಲ್ಲಿಂದ ಹೋಗಿ ಬಿಡುತ್ತಾರೆ. ನೀವೀಗ ಪರಮಾತ್ಮ ತಂದೆಯ ಪರಿಚಯ ಅನ್ನುವ ಬಹಳ ಫಸ್ಟ್ ಕ್ಲಾಸ್ ಆದ ಭಿಕ್ಷೆಯನ್ನು ನೀಡುತ್ತೀರಾ. ಪರಮಾತ್ಮ ತಂದೆಯ ಪರಿಚಯವನ್ನು ನೀವೀಗ ಚೆನ್ನಾಗಿ ತಿಳಿಸಿದರೆ ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಅವರು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅಷ್ಟು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುವುದಕ್ಕೋಸ್ಕರ ಆಂತರ್ಯದಲ್ಲಿ ಬಾಬಾ ಬಾಬಾ ಅನ್ನುವ ಶಬ್ದವನ್ನು ಸದಾ ಹೇಳುತ್ತಾ ಮನಸ್ಸು ಕುಣಿಯುತ್ತಿರಬೇಕು. ಎಂದೂ ಹಠವನ್ನು ಮಾಡಬಾರದು. ಆಸಕ್ತಿಯಿಂದ ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಹಠಯೋಗಿಗಳಾಗಬಾರದು. ಬುದ್ಧಿಯನ್ನು ಎಲ್ಲಾ ಕಡೆಯಿಂದ ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ, ಅದೇ ರೀತಿ ಪರಮಾತ್ಮ ತಂದೆಯ ಸಮಾನ ಪ್ರೀತಿಯ ಸಾಗರರಾಗಬೇಕು. ಎಲ್ಲರ ಮೇಲೂ ಉಪಕಾರವನ್ನು ಮಾಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಎಲ್ಲರಿಗೂ ತಂದೆಯ ನೆನಪನ್ನು ಮಾಡಿಸಬೇಕು. ಇಂದಿನ ವರದಾನ ಆಗಿದೆ ಶಾಂತಿಯ ಶಕ್ತಿಯ ಸಾಧನದ ಮೂಲಕ ವಿಶ್ವವನ್ನು ಶಾಂತ ಮಾಡುವಂತಹ ಆತ್ಮಿಕ ಶಸ್ತ್ರಧಾರಿಗಳಾಗಿ. ಶಾಂತಿಯ ಶಕ್ತಿಯ ಸಾಧನ ಅಂದರೆ ಶುಭ ಸಂಕಲ್ಪ, ಶುಭ ಭಾವನೆ ಮತ್ತು ನಯನದ ಭಾಷೆಯಾಗಿದೆ. ಹೇಗೆ ಮುಖದ ಭಾಷೆಯ ಮೂಲಕ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತೀರಾ ಅಥವಾ ರಚನೆಯ ಪರಿಚಯವನ್ನು ನೀಡುತ್ತೀರಾ, ಅದೇ ರೀತಿ ಶಾಂತಿಯ ಶಕ್ತಿಯ ಆಧಾರದಿಂದ ನಯನದ ಭಾಷೆಯ ಮೂಲಕ, ನಯನದ ಮೂಲಕ ಪರಮಾತ್ಮ ತಂದೆಯ ಅನುಭವವನ್ನು ಮಾಡಿಸಬಹುದು. ಸ್ಥೂಲ ಸೇವೆಯ ಸಾಧನಕ್ಕಿಂತ ಹೆಚ್ಚು ಶಾಂತಿಯ ಶಕ್ತಿ ಅತಿ ಶ್ರೇಷ್ಠ ಆಗಿದೆ. ಆತ್ಮಿಕ ಸೇನೆಯ ವಿಶೇಷ ಶಸ್ತ್ರ ಶಾಂತಿಯಾಗಿದೆ. ಈ ಶಸ್ತ್ರದ ಮೂಲಕ ಅಶಾಂತ ವಿಶ್ವವನ್ನು ನೀವು ಶಾಂತ ಮಾಡಬಹುದು. ಇಂದಿನ ಶ್ಲೋಗನ್ ಆಗಿದೆ, ನಿರ್ವಿಘ್ನರಾಗಿ ಇರಬೇಕು ಮತ್ತು ಅನ್ಯರನ್ನು ನಿರ್ವಿಘ್ನರನ್ನಾಗಿ ಮಾಡಬೇಕು. ಇದೇ ಸತ್ಯ ಸೇವೆಯ ಸಾಕ್ಷಿಯಾಗಿದೆ. ನಾವೀಗ ಎಲ್ಲರಿಗೂ ಸತ್ಯ ಸೇವೆಯ ಸಾಕ್ಷಿಯನ್ನು ತೋರಿಸಬೇಕು. ಅದಕ್ಕೋಸ್ಕರ ಸರ್ವ ವಿಘ್ನಗಳಿಂದ ಮುಕ್ತಾಗಿ ನಾವು ನಿರ್ವಿಘ್ನ ಸ್ಥಿತಿಯಲ್ಲಿ ಇರಬೇಕು ಮತ್ತು ಎಲ್ಲರನ್ನು ವಿಘ್ನದಿಂದ ಮುಕ್ತ ಮಾಡಿ ಎಲ್ಲರನ್ನು ನಿರ್ವಿಘ್ನ ಆತ್ಮರನ್ನಾಗಿ ಮಾಡಬೇಕು. ಇದೇ ನಮ್ಮ ಸೇವೆಯ ಸಾಕ್ಷಿಯಾಗಿದೆ. ಒಳ್ಳೆಯದು. Omshanti.